ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ರಾಮಾಂಜನಪ್ಪ ಅವರು ಹೇಳಿ ಅದನ್ನು ಮುಂದುವರ್ಸ್ಬೇಕು ಅಂತೇಳಿ ಕೋರ್ತಾ ಇದ್ದೀವಿ. ಜಂಗಮಕೋಟೆ KIADB 13 ಹಳ್ಳಿಗಳ ರೈತಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ರೈತಪರ ಹೋರಾಟಕ್ಕೆ, ರೈತಪರ ಹೋರಾಟಕ್ಕೆ, ರೈತಪರ ಹೋರಾಟಕ್ಕೆ.
KIADB ರೈತಪರ ಹೋರಾಟ ಸಮಿತಿ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದು. ಸುಮಾರು
ನಮ್ಮ ಜೊತೆ ಬರಲಿ, ಇಷ್ಟು ಎಕರೆ ನೀರಾವರಿ ಪ್ರದೇಶ ಇದೆ, ಇಷ್ಟು ಎಕರೆ ಬಡು ಭೂಮಿ ಅಂತಕ್ಕಂಥದ್ದನ್ನು ತೋರಿಸ್ತೀವಿ. ನಾವು ಇವತ್ತೆಲ್ಲ ಪ್ರತಿಯೊಂದು ಸುದ್ದಿ ಏನು ಮಾಧ್ಯಮಗೋಷ್ಠಿಯಲ್ಲಾಗ್ಬೋದು, ಹೋರಾಟಗಳಲ್ಲೂ ಕೂಡ ಕರಿತಾನೆ ಇದ್ದೀವಿ. ಬರಲಿ, ಇಲ್ಲಿ ನೀರಾವರಿ ಪ್ರದೇಶ ಇದೆ, ಎಷ್ಟು ಬರಡು ಭೂಮಿ ಇದೆ ಅಂತಕ್ಕಂಥ ನಾವು ತೋರಿಸ್ತೀವಿ. ಅವರು ಶಾಸಕರ ಮೇಲೆ ಮಾಡಿರ್ತಕ್ಕಂಥ ಆರೋಪ ಸತ್ಯಕ್ಕೆ ದೂರವಾದ ವಿಚಾರ.
ಕೆಲವರು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಕೊಡ್ತಾ ಇದ್ದಾರೆ ರಾಜಕೀಯ ವ್ಯಕ್ತಿಗಳ ಬಗ್ಗೆ, ಶಾಸಕರ ಬಗ್ಗೆ, ಸಚಿವರ ಬಗ್ಗೆ. ಇದು ಅವ್ರು ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾವು ಅವ್ರು ಯಾವುದೇ ಹೋರಾಟ ಮಾಡಲಿ, ಅವ್ರ ಹೋರಾಟ ಅವ್ರಿಗೆ ಸೀಮಿತ ಆಗಿರುತ್ತೆ. ಈ ಹೋರಾಟ ಯಾವುದಕ್ಕೆ ಸೀಮಿತ ಆಗಿರಬೇಕು? KIADBಗೆ ಮಾತ್ರ ಸೀಮಿತ ಆಗಿರಬೇಕು. ವೈಯಕ್ತಿಕವಾಗಿ ಯಾವುದೇ ವ್ಯಕ್ತಿಯನ್ನು ನಿಂದನೆ ಮಾಡಬಾರ್ದು. ನಾವು ಇವರ ಹೋರಾಟಕ್ಕೆ ವಿರುದ್ಧವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ನಮ್ಮ ಕೈಗಾರಿಕೆ ಅಭಿವೃದ್ಧಿ ಆಗಲೇಬೇಕು ಅಂತಕ್ಕಂಥದ್ದು ನಮ್ಮ ಧ್ಯೇಯವಾಕ್ಯ. ಇದರಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಕೈಗಾರಿಕೆ ಪ್ರದೇಶ ಆಗುವವರೆಗೂ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಒತ್ತಾಯಿಸ್ತೇವೆ.
ಮೊಟ್ಟ ಮೊದಲಿಗೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಏನಿವತ್ತು ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ KIADB ರೈತಪರ ಹೋರಾಟ ಸಮಿತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಆ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಜಂಗಮಕೋಟೆ ಹೋಬಳಿ 13 ಹಳ್ಳಿಗಳ ರೈತ ಬಾಂಧವರು ಕೂಡ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಏನು ಇವತ್ತು ಒಂದು ಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ವರದಿಗಳು ಸ್ವಾಗತವನ್ನು ಕೋರ್ತಾ, ಏನಿರುವ ಏನು ಇವತ್ತು ಮಠ, ಮಂದಿರ, ದೇವಸ್ಥಾನ, ಚರ್ಚು ಮತ್ತು ನೀರಾವರಿ ಪ್ರದೇಶ ಕೊಳವೆ ಬಾವಿ ಅದನ್ನು ಹೊರತುಪಡಿಸಿ ಮಾಡಿ ಅಂತೇಳಿ ಮಾನ್ಯ ಶಾಸಕರು, ಸಚಿವರು, ಸರ್ಕಾರಕ್ಕೂ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಮನವಿಯನ್ನು ಪುರಸ್ಕರಿಸಿ ಏನಿವತ್ತು 471 ಎಕರೆ ಬಿಟ್ಟಿದ್ದಾರೆ ನೀರಾವರಿ ಪ್ರದೇಶ. ಆ 471 ಎಕರೆ ಬಿಟ್ಟಿರ್ತಕ್ಕಂಥದ್ದು ನೀರಾವರಿ ಫಲವತ್ತಾದ ಪ್ರದೇಶ. ಹಾಗಾಗಿ ನಾವು ಅವರಿಗೆ ಸ್ವಾಗತವನ್ನು ಕೊಡ್ತೀವಿ, ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಏನು ಇವತ್ತು KIADB ಒಂದು ಸರಿ ಪ್ರಿಲಿಮಿನರಿ ನೋಟಿಫಿಕೇಷನ್ ಆದಮೇಲೆ ನೀರಾವರಿ ಪ್ರದೇಶವನ್ನು ಬಿಟ್ಟಿರ್ತಕ್ಕಂಥದ್ದು ಜಮಕೋಟೆಯಲ್ಲಿ. ಇವತ್ತು ಬೇರೆ ಕಡೆ ಬಿಟ್ಟಿರ್ಬೋದು, ಆದರೆ ಅದು ಹಸಿರು ವಲಯ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಶಾಶ್ವತವಾಗಿ ಹಸಿರು ವಲಯ ಅಂತ, ಬಟ್ ಇದರಲ್ಲಿ ನೀರಾವರಿ ರೈತರು ಅಂತೇಳಿ ಬಿಟ್ಟಿದ್ದಾರೆ. ಹಾಗಾಗಿ ನಾವು ಇಡೀ ಏನು ಸರ್ಕಾರಕ್ಕೆ, ಅದರಲ್ಲೂ ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರು ಏನು ಇವತ್ತು ರೈತರಿಗೆ, ಈ ಭಾಗದ ರೈತರಿಗೆ ಏನಾದರೂ ಒಳ್ಳೇದು ಮಾಡಲೇಬೇಕು. ಇವತ್ತು ಕೃಷಿ ಮತ್ತು ಕೈಗಾರಿಕೆ ಎರಡೂ ಕೂಡ ಒಬ್ಬ ಮನುಷ್ಯನ ಒಂದು ಎರಡು ಕಣ್ಣುಗಳಿದ್ದಂಗೆ. ಇವತ್ತು ಕೃಷಿ ಕೈಗಾರಿಕೆ ಇದ್ರೇ ಇವತ್ತು ಅಭಿವೃದ್ಧಿ ಪಥತ್ತ ಹೋಗ್ತದೆ. ಇವತ್ತು ಇದೇ ದೇವನಹಳ್ಳಿ ಅಂತಾರಾಷ್ಟ್ರೀಯ ನಿಲ್ದಾಣ ಎಲ್ಲ ರೈತರ ಭೂಮಿನೇ. ಆವತ್ತು ಅವರಲ್ಲಿ ಏನಾದರೂ ನಾವು ಕೊಡಲ್ಲ ಅಂತ ಹೇಳಿದ್ರೆ ಇವತ್ತು ದೇವನಹಳ್ಳಿ ಅಂತಾರಾಷ್ಟ್ರೀಯ ನಿಲ್ದಾಣ ಆಗೋಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಆ ಒಂದು ಮುಂದಾಲೋಚನೆ ದೂರದೃಷ್ಟಿಯಿಂದ ಇವತ್ತು ಸರ್ಕಾರ ಮನವಿತ ಏನು ಒಂದು ನಿರ್ಧಾರ ತೊಗೊಂಡಿದೆ. ಆ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ. ನಮಗೆ ತ್ವರಿತಗತಿಯಲ್ಲಿ ಏನು ಫೈನಲ್ ನೋಟಿಫಿಕೇಷನ್ ಮಾಡಬೇಕು, ಪ್ರತಿ ಎಕರೆಗೆ 3 ಕೋಟಿ ಹೆಚ್ಚಿಗೂ ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಇನ್ನೊಂದು ಪ್ರಮುಖ ಅಂಶ ಏನಪ್ಪ ಅಂದರೆ, ಇದರಲ್ಲಿ ಏನು 2823 ಎಕರೆ 525 ಎಕರೆ PSL company ಅಂತೇಳಿ ಇವತ್ತು ಆವತ್ತು ಏನು ಹಿಂದೆ ಕೇವಲ 50,000, 1 ಲಕ್ಷ, 2 ಲಕ್ಷ, 5 ಲಕ್ಷ ಕೊಟ್ಟು ಇವತ್ತು GPಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಅವ್ರೇನು ಮಾಡಿದ್ದಾರೆ, ಹೋಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ಗೆ ಯಾರೂ ಕೂಡ ನಮ್ಮ ರೈತರು ಹೋಗೋಕ್ಕಾಗಲ್ಲ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಕೆಲವು ರೈತರು ಹೋಗ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ವಕೀಲರನ್ನಿಟ್ಟು ಲೋಧ ಸಮಿತಿಯಿಂದ NOC ತಗೊಂಡು ಬಂದು ಇವತ್ತು ಪಾಣಿಯಲ್ಲಿ ಕೈ ಬಿಟ್ಟಿದ್ದಾರೆ. ಆದರೆ ಶಕ್ತಿ ಇಲ್ಲದಕ್ಕಂಥವ್ರು ಎಲ್ಲಿ ಹೋಗೋಕ್ಕಾಗುತ್ತೆ? ಹಾಗಾಗಿ ಸರ್ಕಾರ ಏನು ಇವತ್ತು 525 ಎಕರೆಯಲ್ಲಿ ಈಗ ಆಲ್ರೆಡಿ ಒಂದು 200-300 ಎಕರೆ NOC ತಗೊಂಡು ಬಂದು ಅವರವ್ರ ಪಾಣಿಯಲ್ಲಿ ಅವರನ್ನು ತೊಗೊಂಡಿದ್ದಾರೆ. ಉಳಿದಂಥ ಏನು ವಿಲೆ ಇಟ್ಟಿದೆ ಇವತ್ತು ನಿರ್ಗತಿಕರು ಪಾಪ ನಿಶಕ್ತಿದ್ದಾರೆ ಇವತ್ತು, ಅಂಥವ್ರಿಗೆ ಸರ್ಕಾರದಿಂದ ಒಬ್ಬ ವಕೀಲರನ್ನ ನೇಮಕ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ಸರ್ಕಾರವನ್ನು ವಿನಂತಿ ಮಾಡ್ತಾಯಿದ್ದೀನಿ ಸರ್.